Hello my dear students, welcome back to our channel. ತುಂಬಾ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ರಿ, ಮ್ಯಾಮ್ SSLC ಪರೀಕ್ಷೆ ಎರಡರ ಫಲಿತಾಂಶ ಯಾವಾಗ ಬರುತ್ತೆ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಮತ್ತು ಸುಮಾರು ವಿದ್ಯಾರ್ಥಿಗಳು ಪರೀಕ್ಷೆ ಎರಡನ್ನ ತೆಗೆದುಕೊಂಡಿದ್ರಿ. ಯಾರೆಲ್ಲ ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ರಿ, ಹಾಗೇನೆ ಪರೀಕ್ಷೆ ಒಂದರಲ್ಲಿ ಕಡಿಮೆ ಅಂಕಗಳನ್ನ ಪಡೆದುಕೊಂಡಿದ್ರಿ, ಹಾಗೆ ಪರೀಕ್ಷೆ ಒಂದಕ್ಕೆ ಆಬ್ಸೆಂಟ್ ಆಗಿದ್ರಿ, ನೀವೆಲ್ಲರೂ ಕೂಡ ಪರೀಕ್ಷೆ ಎರಡನ್ನ ಬರ್ದಿದ್ದೀರಾ, ಈಗ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಹಾಗಾಗಿ ತುಂಬಾ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರಿ, ಅವರಿಗೋಸ್ಕರ ಈ ವಿಡಿಯೋ ಅಂತ ಹೇಳಿ ಹೇಳ್ತಾ, ಮಕ್ಕಳೇ, ಜೂನ್ 14ರಿಂದ ನಿಮ್ಮ SSLC ಪರೀಕ್ಷೆಗಳು ಪ್ರಾರಂಭವಾಗಿ ಈಗ ಮುಕ್ತಾಯಗೊಂಡಿದೆ. ಇವತ್ತಿನಿಂದ ವ್ಯಾಲ್ಯೂಯೇಷನ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತಿನಿಂದ ಅಂತ ಹೇಳಿದ್ರೆ 26ನೇ ತಾರೀಕಿನಿಂದ ಮೌಲ್ಯಮಾಪನ ಕೂಡ ಪ್ರಾರಂಭವಾಗ್ತಾ ಇದೆ. ಕೋರ್ ಸಬ್ಜೆಕ್ಟ್ ವಿಷಯಗಳ ಮೌಲ್ಯಮಾಪನ ಒಂದು ಜಿಲ್ಲೆಯಲ್ಲಿ ನಡೆದ್ರೆ, ಭಾಷಾ ವಿಷಯಗಳ ಮೌಲ್ಯಮಾಪನ ಒಂದು ಜಿಲ್ಲೆಯಲ್ಲಿ ನಡೀತಾ ಇದೆ. ಸೊ ಈ ರೀತಿ ಮೌಲ್ಯಮಾಪನ ಒಂದು 3ರಿಂದ 4 ದಿನಗಳು ನಡೀಬಹುದು ಅಂತ ಹೇಳಿ ನನ್ನ ಅಂದಾಜು. ಇದೆಲ್ಲ ಆದ ನಂತರ ಅಂಕಗಳನ್ನ ಕ್ರೋಢೀಕರಣ ಮಾಡಿ ಜುಲೈ 2ನೇ ವಾರ ಅಥವಾ 3ನೇ ವಾರದಲ್ಲಿ ನಿಮ್ಮ ಫಲಿತಾಂಶ ಬರ್ತಕ್ಕಂತಹ ಸಾಧ್ಯತೆ ಇದೆ ಅಂತೇಳಿ ಹೇಳ್ತಾ, ಹಾಗಾದ್ರೆ ಮತ್ತೆ ಎಕ್ಸಾಮ್ 3 ಯಾವಾಗ ಅಂತ ಹೇಳಿ ಕೇಳಿದ್ರೆ ಆಗಸ್ಟ್ ಮಂತ್ ಅಲ್ಲಿ ಎಕ್ಸಾಮ್ 3 ಇರುತ್ತೆ. ವಾರ ಅಥವಾ 3ನೇ ವಾರದಲ್ಲಿ ನಿಮ್ಮ ಫಲಿತಾಂಶ ಬರುತ್ತಲ್ವಾ, ಆ ಫಲಿತಾಂಶ ಬಂದ ನಂತರ ಮತ್ತೆ ನಿಮ್ಗೆ ಅಂಕಗಳು ತೃಪ್ತಿ ಇಲ್ಲ ಅಥವಾ ಯಾರಾದ್ರೂ ವಿದ್ಯಾರ್ಥಿಗಳು ಮತ್ತೆ ಅನುತ್ತೀರ್ಣರಾಗಿದ್ರಿ ಅಂತ ಹೇಳಿದ್ರೆ ನೀವು ಎಕ್ಸಾಮ್ 3 ಅನ್ನ ತಗೋಬಹುದು. ಹಾಗೆ ಈ ಒಂದು ಎಕ್ಸಾಮ್ ನ ರಿಸಲ್ಟ್ ನ ಲಿಂಕ್ ಅನ್ನ ನಾನು ಹೇಳ್ತಾ ಇದ್ದೀನಿ. karresult.nic.in ಅಂತ ಹೇಳಿ ಆ ಒಂದು ವೆಬ್ಸೈಟ್ಗೆ ಹೋದ್ರೆ ನೀವು ಈಸಿಯಾಗಿ ನಿಮ್ಮ ರಿಜಿಸ್ಟರ್ ನಂಬರ್ ಹಾಗೆ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ನೀವು ಮೆನ್ಷನ್ ಮಾಡಿದ್ರೆ ಆ ಫಲಿತಾಂಶವನ್ನ ನೀವು ಪಡೆದುಕೋಬಹುದು. SSLC ಪರೀಕ್ಷೆ ಎರಡರ ಫಲಿತಾಂಶವನ್ನ ಪಡ್ಕೋಬಹುದು ಅಂತ ಹೇಳಿ ಹೇಳ್ತಾ, ಹಾಗೆಯೇ ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಕಡಿಮೆ ಮಾರ್ಕ್ಸ್ ಬರಬಹುದು ಅಂತ ಅನ್ಸಿರುತ್ತೋ ಆ ವಿದ್ಯಾರ್ಥಿಗಳು ಪರೀಕ್ಷೆ ಅನೌನ್ಸ್ ಆಗೋ ತನಕ ಕಾಯ್ಬೇಡಿ, ಈಗ್ಲಿಂದಾನೇ ಓದೋದಕ್ಕೆ ಶುರು ಮಾಡಿ. ಆಗಸ್ಟ್ ತಿಂಗಳಲ್ಲಿ 3ನೇ ಪರೀಕ್ಷೆ ಇರುತ್ತೆ ಅಂತೇಳಿ ಹೇಳ್ತಾ ನಿಮ್ಮ ರಿಸಲ್ಟ್ಸ್ಗೆ ಆಲ್ the very best ಹೇಳ್ತಾ ಇದ್ದೀನಿ. Bye bye.